ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ, ಆರಾಮದೀರಿ ಅಂದ್ಕೊಂಡೇನಿ. ಇವತ್ತು ನೋಡ್ರಿ ಅಕ್ಷತದಿಗೆ ಅಮಾವಾಸ್ಯೆ. ನಾನು ಲಗುನ ಎದ್ದು ಇವತ್ತು ಅಮಾವಾಸ್ಯೆ ಕೆಲಸ ಭಾಳ ಇರ್ತಾವೆ ನೋಡ್ರಿ. ಎಲ್ಲ ಮುಗಿಸ್ಕೊಂಡು ಮನೆ ದೇವ್ರದ್ದು ಪೂಜೆ ಅದೆಲ್ಲ ಆಗೈತಿ. ಈಗ ಇನ್ನು ನಾಷ್ಟ ಅದು ಮಾಡ್ಕೊಂಡು ಇವತ್ತು ಬ್ಯಾಳಿಗೆ ಹಾಕಿ ಹೋಳ್ಗೆ ಮಾಡ್ಬೇಕಂತ ಮಾಡೇನಿ. ನಾನು ಈಗ ಒಂದು ದೀಡ್ ಗ್ಲಾಸ್ನಷ್ಟು ಕಡಲೆಬೇಳೆ ತೊಗೊಂಡು ಸ್ವಚ್ಛಗೆ ಒಂದು ಎರಡು ಮೂರು ಸಲ ತೊಳೆದು ಇದನ್ನು ಒಂದು 4 ಸೀಟಿ ಮಾಡ್ಕೋತೇನೆ. ಈಗ ಇದಕ್ಕೆ ನಾನು ಹೋಳ್ಗೆಗೆ ಹಿಟ್ಟು ನಾದ್ಕೋತೇನೆ ನೋಡ್ರಿ. ನಾನು ಇದಕ್ಕೆ ಸ್ವಲ್ಪ ಗೋಧಿ ಹಿಟ್ಟು ಮತ್ತು ಸ್ವಲ್ಪ ಮೈದಾ ಹಿಟ್ಟು, ಒಂದು ಚಿಟಿಕೆ ಅಷ್ಟು ಅರ್ಶಿಣ ಪುಡಿ ಹಾಕಿ ನಾನು ಇದನ್ನು ನಾದ್ಕೋತೇನೆ ಹಿಟ್ಟು. ನಮ್ಮ ಅಕ್ಕಾರ ಬಂದಿದ್ರು, ಅವರ ಹಿಟ್ಟು ನಾದಾಕತ್ತಿದ್ರು. ಈಗ ಸ್ವಲ್ಪ ಗಟ್ಟಿನ ಐತಿ. ಆಮೇಲೆ ನಾವು ಹೋಳ್ಗೆ ಮಾಡ್ಕೊಳ್ಳೋ ಮುಂದೆ ಇದನ್ನು ಚಲೋ ಹೊತ್ನಾಗ ನಾದ್ಕೊಂಡು ನಾವು ಸ್ವಲ್ಪ ಅಳತೆ ಮಾಡ್ಕೋಬೋದು. ಈಗ ನೋಡಿರಿ ಇಷ್ಟು ಸಾಕು. ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಚ್ಚಿ ಇಡ್ತಾರೆ. ಇದೊಂದು ಸ್ವಲ್ಪ ನೆನಿಬೇಕಿದು ಚಲೋ ಹೊತ್ನಂಗೆ. ಹುಣ್ಗಾದ ರುಬ್ಕೊಳ್ಳೋ ಮಟ್ಟ ಅಂದ್ರೆ ಹಿಟ್ಟು ನೆನಿತೈತಿ. ಈಗ ನಾನು ಈ ಕಡೆ ಬದ್ನೆಕಾಯಿ ಪಲ್ಯ ಮಾಡ್ಕೊಳಕತ್ತೇನೆ. ಒಂದು 3 ಬದ್ನೆಕಾಯಿ ತೊಗೊಂಡೇನಿ. ಇದಕ್ಕೆ ಉಳ್ಳಾಗಡ್ಡಿ ಟಮಾಟೆನೇ ಹೆಚ್ಚಿಟ್ಕೊಂಡೇನಿ. ಬದ್ನೆಕಾಯಿ ಪಲ್ಯ ನೋಡಿರಿ ನಾನು ಸಿಂಪಲ್ಲಾಗಿ ಮಾಡ್ಕೊಳಕತ್ತೇನಿ. ಇದಕ್ಕೇನು ನಾನು ಕೊಬ್ಬರಿ ಅದು ಏನೂ ರುಬ್ಬಿ ಹಾಕಿಲ್ಲ. ಬದ್ನೆಕಾಯಿ ಪಲ್ಯ ಮತ್ತು ಕಡಲೆಬೇಳೆ ಸ್ವಲ್ಪ ನೆನೆ ಹಾಕಿಟ್ಟಿದ್ದೆ ನಾನು ಕೋಸಂಬರಿ ಮಾಡಾಕ ಅಂಥೇಳಿ. ಇದನ್ನು ಬದ್ನೆಕಾಯಿ ಪಲ್ಯ ನಾನೇನು ಪೂರ್ತಿ ಡಿಟೇಲಾಗಿ ತೋರಿಸಿಲ್ಲ ನೋಡಿರಿ. ಈಗ ಬದ್ನೆಕಾಯಿ ಪಲ್ಯ ರೆಡಿ ಆಗೈತಿ. ಈ ಕಡೆ ನಾನು ಬ್ಯಾಳೆ ಕುದ್ದಿತ್ತಲ್ರಿ, ಅದನ್ನ ಕಟ್ಟ ಬಸ್ಯಾಕಂಥೇಳಿ ನಾನು ಒಂದು ಸಾಣ್ಗಿ ಹಾಕ್ಕೊಂಡು ಬಸ್ಯಾಕಿಟ್ಟೇನಿ. ಇದೆಲ್ಲ ಪೂರ್ತಿ ಬಸದಿಂದ ನಾನು ಇದಕ್ಕೆ ಬೆಲ್ಲ ಕೂಡಿಸ್ಕೋತೇನೆ. ಇದು ಒಂದು ದೀಡ್ ವಾಟೆದಷ್ಟು ಬ್ಯಾಳಿಗೆ ಹಾಕಿದ್ನಲ್ರಿ ನಾನು. ಒಂದು ವಾಟೆ ಮ್ಯಾಗ ಸ್ವಲ್ಪ ಬೆಲ್ಲ ಹಾಕ್ತೀನಿ ಇದಕ್ಕೆ. ಅವ್ರ ಬ್ಯಾಳೆನ ಒಲೆ ಮ್ಯಾಗಿಟ್ಟು ಸ್ವಲ್ಪ ಕುದಿಸ್ಕೊಳಕತ್ತಿದ್ರು. ನಾನು ಈ ಕಡೆ ನೋಡಿರಿ ಹಣ್ಣು ತೊಗೊಂಡು ಬಂದಿದ್ರು ನಮ್ಮ ಮನೆಯವ್ರು. ಇದು ಎರಡನೇ ಸಲ ನಾವು ಶಿಕರ್ಣಿ ಮಾಡೋದು. ಎರಡು ಥರದ್ದು ಹಣ್ಣು ತೊಗೊಂಡಿದ್ವಿ. ಈಗ ನಾನು ಶಿಕರ್ಣಿ ಮಾಡಕ್ಕಂತೇಳಿ ಹಣ್ಣು ತೊಳ್ಯಾಕತ್ತೇನೆ. ಹಣ್ಣು ಆದರೂ ಸ್ವಲ್ಪ ಹುಳಿನ ಇದ್ವು. ಆ ಒಂದು ಮೂರು ಇವನ್ನ ಮೂರು ಹಾಕಿ ನಾನು ಶಿಕರ್ಣಿ ಮಾಡ್ತೀನಿ ಇವತ್ತು, ಹೋಳ್ಗೆ ಶಿಕರ್ಣಿ.
ನಾನು ಹಣ್ಣು ಎಲ್ಲ ಹಿಂಡಿ ಸಿಪ್ಪೆ ತೆಗೆದಿಟ್ಟಿದ್ದೆ. ನಮ್ಮ shrinika ಹಣ್ಣಿನ ಸಿಪ್ಪೆ ತಿನ್ನಾತಿದ್ಲು. ನಮಗೆ ನಾವು ಸಣ್ಣವರಿದ್ದಾಗ ನಮ್ಮ ಅವ್ವಾರು ಶಿಕರಣಿ ಮಾಡೋ ಮುಂದೆ ನಾವೆಲ್ಲರೂ ಅವ್ರು ಶಿಕರಣಿ ಮಾಡೋದು ನೋಡ್ಕೊತ ಕುಂತಿರ್ತಿದ್ವಿ. ಯಾವಾಗ ಸಿಪ್ಪೆ ಇಡ್ತಾರೋ ತಿಂತೀವಿ ಅಂಥೇಳಿ ನಾವು ತಿನ್ಕೊತ ಕುಂದಿರ್ತಿದ್ವಿ. ಅದು ನೆನಪಾತು ನನಗೆ. ಈಕಿನೂ ಹಂಗೆ ನಾನು ಹಿಂಡಿಟ್ಟ ಕೂಡ್ಲೇನ ಸಿಪ್ಪೆ ತಿನ್ಕೊತ ಕುಂತ್ಲು. ಈಗ ನೋಡಿರಿ, ಶಿಕರಣಿ ರೆಡಿ ಆಗೈತಿ. ಇದಕ್ಕೆ ನಾನು ಸ್ವಲ್ಪ ಉಪ್ಪು ಮತ್ತು ಏಲಕ್ಕಿ ಪುಡಿ, ಸಕ್ಕರೆ ಹಾಕಾಕತ್ತೀನಿ. ಮೊನ್ನೆ ಮಾಡಿದಾಗ ನಾನು ಬೆಲ್ಲ ಹಾಕಿದ್ದೆ. ಬೆಲ್ಲನ ಹಾಕ್ಬೇಕ್ರಿ ಇದಕ್ಕೆ ಶಿಕರಣಿಗೆ. ನಮ್ಮ ಮನೆಯೊಳಗೆ ಒಂದಿಷ್ಟು ಮಂದಿ ಬೆಲ್ಲ ಹಾಕಿದ್ದು ತಿನ್ನೋಂಗಿಲ್ಲ, ಅದಕ್ಕೆ ನಾನು ಇದಕ್ಕೆ ಸಕ್ಕರೆನ ಹಾಕಾಕತ್ತೀನಿ ಇವತ್ತು. ಈಗ ನಾನು ಶಿಕರಣಿ ರೆಡಿ ಆಯ್ತು ನೋಡಿರಿ. ಈಗ ನಮ್ಮ ಅಕ್ಕಾರ ಹೋಳ್ಗೆ ಮಾಡಾತ್ತಾರ. ಹೂರಣ ಅದೆಲ್ಲ ರುಬ್ಕೊಂಡೇವಿ, ಈಗ ಹೋಳ್ಗೆ ಮಾಡಾತ್ತಾರ ನೋಡಿರಿ. ಇವತ್ತು ನಮ್ಮ ಊರೊಳಗೆ ಮಧ್ಯಾಹ್ನದಾಗ ಒಂದು ಫಂಕ್ಷನ್ ಇತ್ತು. ಹೀಗಾಗಿ ನಾವು ಫಂಕ್ಷನ್ಗೆ ಹೋಗಿದ್ವಿ. ಅಡುಗೆ ಅದೆಲ್ಲ ನಾನು ರಾತ್ರಿನ ಮಾಡಾತ್ತೇವಿ ಇವತ್ತು. ಅಮಾವಾಸ್ಯೆನ ರಾತ್ರಿ ಮಾಡಾತ್ತೇವಿ. ಈಗ ಇವ್ರು ನಮ್ಮ ಅಕ್ಕಾರ ಹೋಳ್ಗೆ ಮಾಡಾತಿದ್ರು ನೋಡ್ರಿ. ಹೋಳ್ಗೆ ಎಷ್ಟು ಮಸ್ತ್ ಬಂದಾವು. ಅನ್ನ, ಚಪಾತಿ ಮತ್ತು ಕಟ್ಟಿನ ಸಾರು ಅದೆಲ್ಲ ಮಾಡಿಟ್ಟು ಲಾಸ್ಟಿಗಿನ ನಾವು ಹೋಳ್ಗೆ ಮಾಡಾತಿದ್ವಿ. ಅಂದ್ರೆ ಬಿಸಿ ಬಿಸಿ ಹೋಳ್ಗೆನ ಊಟ ಮಾಡೋಕೆ ಚಲೋ ಅನ್ನಿಸ್ತಾವ ಅಂಥೇಳಿ ಹೋಳ್ಗೆ ಮಾಡಿ ದೇವರಿಗೆ ನೈವೇದ್ಯ ಮಾಡಿಂದ ಊಟ ಮಾಡ್ತೀವಿ ನಾವು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಅನ್ಕೋತೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಮತ್ತು ಸಪೋರ್ಟ್ ಮಾಡಿರಿ. ಈಗ ನೋಡಿರಿ, ಎಡೆ ಅದೆಲ್ಲ ಹಿಡದಿಂದ ನಾವು ಎಲ್ಲರೂ ಊಟ ಮಾಡ್ತೀವಿ. 9:30 ಆಗಿತ್ತು ಇವತ್ತು. ಎಲ್ಲರೂ ಊಟಕ್ಕೆ ಕುಂತೇವಿ. ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ಮುಂದಿನ ವಿಡಿಯೋದೊಳಗೆ ಸಿಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು.